ಇವಳೇನು ಇವಳು ಒಂದೂರು ಬಿಡ್ತಿಲ್ಲ, ಹಂಗೆ ಸುತ್ತರಿತಿದ್ದಾಳೆ. ನಾನು ಸಿಕ್ಕಿದ್ದೀನಿ ಬಿಟ್ಟಿ ಅಂತೇಳಿ ತಟ್ಟಿ ಹೊತ್ಕೊಂಡು ಏನು ಈ 3-4 ದಿವಸದಿಂದ ಸುತ್ತರಿತಾ ಇದ್ದಾಳೆ. ಹೆಂಗಾದ್ರೂ ಮಾಡಿ ಇವಳಿಂದ ಬಚಾವಾಗೋದು ಹೆಂಗಪ್ಪ? ಇರು, ಏನಾನ ಒಂದು ಐಡಿಯಾ ಮಾಡ್ತೀನಿ. ಏನು ಮಾಡೋಣ? ಹಂಗೆ ಮಾಡ್ತೀನಿ. ಹಂಗಾದ್ರೆ ನಿನ್ ತಟ್ಟಿ ಹೊತ್ಕೊಂಬದೇ ಬೇಡ ಅಂತೇಳಿ ಅವಳೇ ಇಸ್ಕೊಂಡು ನನ್ನ ಮನೆಗೆ ಕಳಿಸ್ತಾಳೆ. ಇದು ಯಾವುದೋ ಊರಿದ್ದಂಗೆ ಐತಲ್ಲ, ಇದು ಜಯಮ್ಮರ ಊರೇನಪ್ಪ? ಹಾಂ, ಅಯ್ಯೋ ರಾಮ, ಜಯಮ್ಮರ ಊರ್ಗನ ತಟ್ಟಿ ಮಾರ್ಕೊಂಡ್ ಬಂದ್ಬಿಟ್ವ ನಾವು. ನಡಿಯ ಸಾಕಮ್ಮ, ಯಾಕಿಲ್ಲೇ ನಿಂತ್ಕೊಂಡೆ? ನಡಿ, ಜಲ್ ಜಲ್ದ್ ಹೋಗಣ. ಜಲ್ ಜಲ್ದ್ ಅಂದ್ರೆ ಇನ್ ಹೆಂಗ್ ಹೋಗ್ತಾರೆ? ನನಗೂ ಸಾಕಾಗೈತಿ ಸುತ್ತಾಡ್ದು ಸುತ್ತಾಡ್ದು. ನೀನೇ ಹಂಗೇನೆ ಕೈ ಅಲ್ಲಾಡಿಸ್ಕೊಂಡ್ ಬಂದ್ಬಿಡ್ತೀಯ ದುಡ್ಡು ಇಸ್ಕೊಂಡು ತಟ್ಟಿ ಮಾರ್ಕೊಂಡು. ಹಾ, ನನಗಲ್ವೇ ನೋವು ನಡ್ಕೊಂಡು ತಟ್ಟಿ ಹೊತ್ಕೊಂಡು ಬರೋಳಗೆ ತಲೆ ಎಲ್ಲ ನೋವುರಿತೈತಿ. ಒಂದ್ ಸಣ್ಣ ಹೊತ್ಕೊಂಡ್ರೆ ಹೊತ್ಕೊಂಬಲ್ಲ ಇವಳು. ಅಯ್ಯೋ ರಾಮ, ಅಲ್ಲ ಅಲ್ಲಿ ತಟ್ಟಿ ಮಾರ್ಬೇಕಾದ್ರೆ ಗನವಾದಂಗೆ ಕುಕ್ಕೊಂಡಿದ್ದೆ, ಆರಾಮಾಗಿ ನೀರು ಕುಡ್ಕೊಂಡು ಒಂದು ಅರ್ಧ ಗಂಟೆ ಅಲ್ಲೇ ಕುಕ್ಕೊಂಡು ಮಾತಾಡಿದ್ವಿ. ಇನ್ನೇ ಹಂಗೆ ಸುಸ್ತಾಗುತ್ತೆ ನಿನಗೆ? ನಾನು ಏನ ಹಂಗೇನೆ ನಿನ್ಗೇನೆ ನಾನು ಒಂದೇ ಸಮಕ್ಕೆ ಒರೆಸ್ಕೊಂಡ್ ಬಂದಿಲ್ಲ ಹೇಳು, ನನಗೂ ಗೊತ್ತಾಗುತ್ತೆ. ಸುಮ್ಮನೆ ಯಾಕೆ ಹಂಗಾಡ್ತಾ ಇದೀಯ? ಕುಕ್ಕೊಂಡ್ರೆ ನಿನ್ ತಟ್ಟಿ ನೀನು ನೀನು ಹೊತ್ಕೊಂಡು ಹೋಗೋದಾಗ ಅರ್ಥ ಐತಿ, ನಾನೇ ಹೊತ್ಕೊಂಡ್ ಬರ್ಬೇಕು ಪುಕ್ಸಟ್ಟೆನಾ? ಹಾ, ಏನೋ ಒಂದು ಏನೋ ನಾನೇನೇ ದೊಡ್ಡದಾಗಿ ಏನೋ ನಿಂದೇನೋ ತಿಂದ್ಬಿಟ್ಟಿದ್ದೀನಿ ನಮಗೆ ನಿನ್ನ ನಾನು ತಟ್ಟಿ ಹೊತ್ಕೊಂಬರಂಗಾಗೈತಿ. ಮಾತಾಡ್ಬೇಡ, ಸುಮ್ಮನೆ ನಡಿ, ವ್ಯಾಪಾರ ಮಾಡ್ಬೇಕು. ಹಾ, ಇಲ್ಲಲ್ಲ ನೀನು ಜಗಳ ಮಾಡೋದು, ಸುಮ್ಮನೆ ನಡಿ, ಇಲ್ಲಾಂದ್ರೆ ನೋಡು ಅಷ್ಟೇನೆ. ನಾನೇನಿಲ್ಲ, ಆ ಮುಖ್ಯಸ್ಥರಿಗೆ ಹೇಳ್ಬಿಡ್ತೀನಿ, ಇವಳು ಜಗಳ ಮಾಡ್ತಾಳೆ ತಟ್ಟಿ ಹೊತ್ಕೊಂಬರಲ್ಲ ಸುಮ್ಮನೆ ಅಂತಾನೆ. ಹೌದಾ, ಸರಿ ಆಯ್ತು ಬಾ. ಹಾ, ನಾನ್ಯಾಕೆ ಜಗಳ ಮಾಡ್ಲಿ, ಸುಮ್ಮನೆ ಹೊತ್ಕೊಂಡೋದ್ರೆ ಕೂಗು. ಇದು ಬೇರೆ. ತಟ್ಟಿ ಅಮ್ಮ ತಟ್ಟಿ, ಕಸ್ ತಟ್ಟಿ, ಕಸ್ ತಟ್ಟಿ ಬರ್ರಮ್ಮ ಬರ್ರಿ, ಬಿದಿರು ತಟ್ಟಿ, ತಟ್ಟಿ ಬಂದೆ ತಟ್ಟಿ ಬಂದೆ ಬರ್ರಮ್ಮ. ಅಯ್ಯೋ ಇರೇ ಬತ್ತೀನಿ, ಹೋದ್ರೆ ಓಡೋಗ್ತೀಯ, ನಿಂತ್ರೆ ಅಲ್ಲೇ ನಿಂತ್ಕೊಂತೀಯ. ಹಾ, ಹಂಗ ನಿಂದೊಂಥರ. ನಾನು ಹಿಂಗೆ ಹೋಗೋದು, ನಾನು ನಿಂದು ಬರಂಗಿದ್ರೆ ಬಾ, ಇಲ್ದಿದ್ರೆ ಹೋಗು ಮನೆ ಕಡೆಗೆ. ಹಾ, ತಟ್ಟಿ ಅಮ್ಮ ತಟ್ಟಿ, ಹೇ ತಟ್ಟಿ ಬಾರಮ್ಮ ಇಲ್ಲಿ, ಬಾ ಇಲ್ಲಿ. ಏನಕ್ಕ ತಟ್ಟಿ ಬೇಕೇ? ಏನ್ ನೀನು ಸಾಕಮ್ಮಾಗಿದೆಯಲ್ಲ, ನಮ್ ಜಯಮ್ಮರ ತವ್ರ ಮನೆಯವಳು ಅಲ್ವೇ ನೀನು? ಹಾ, ನೀನು ಜಯಮ್ಮರ ಅತ್ತೆ ಅಲ್ವೇ? ಹ್ಞೂ ಕಣೆಮ್ಮಯ್ಯ, ಇದು ನಮ್ಮೂರೇನೆ. ನೀನ್ ತಟ್ಟಿ ಮಾರ್ತಾ ಇದೆಯೇನು? ಯಾವಾಗಿಂದ ಈ ಕೆಲಸ? ಹಾ, ಯಾವಾಗಿಲ್ಲ, ಇವಾಗ ಒಂದು ವಾರದಿಂದ ಶುರು ಮಾಡ್ಕೊಂಡಿದ್ದೀನಿ. ಹಾ, ಹೌದೇನು? ಅವಳೇ ನಿನ್ನಿಂದ ಬರ್ತಿರೋಳು? ಅವಳಿಗೆ ಮಾಡಕ್ ಕೆಲಸ ಇಲ್ಲ, ಅದಕ್ಕೆ ನಾನು ಹಿಂದೆ ಬರ್ತಾ ಇದ್ದಾಳೆ ಅಷ್ಟೇನೆ. ಹಾ, ಏ, ಯಾಕೆ ಹಂಗಂತೀಯ ಸಾಕಮ್ಮ? ಇಳಿಸು ತಟ್ಟಿನ. ಯಾರವಳು? ಯಾರೇ ಅಮ್ಮಯ್ಯ ನೀನು? ಅಕ್ಕ, ನಾನೇನ್ ಕೆಲ್ಸ ಇಲ್ದೆ ಬರ್ತಿಲ್ಲ, ಇವಳನ್ನ ನಾನ್ ಕೆಲ್ಸಕ್ಕೆ ಇಕ್ಕೊಂಡಿದೀನಿ, ತಟ್ಟಿ ಹೊತ್ಕೊಂಬರಕ್ ಅಷ್ಟೇನೆ. ಹಾ, ಏಯ್ ಸಾಕಮ್ಮ ಇಳಿಸು, ಸುಮ್ಮನೆ ಅತ್ತೆ ಹೇಳ್ತೀಯಲ್ಲ. ಹಾ, ಗೊತ್ತಿಲ್ದಿರೋರ್ಗೆ. ಅಕ್ಕ ನಿಮ್ದಿಲ್ಲ ಮನೆ? ಹ್ಞೂ ಕಣೆ, ಇದು ಹಿಂದಿನ ಬಾಗ್ಲು, ಆ ಕಡೆಗೆ ಮುಂದಿನ ಬಾಗ್ಲು. ಸಾಕಮ್ಮ, ಇವ್ರು ಯಾರು ನಿನಗೆ ಗೊತ್ತಾ? ನೀನ್ ಯಾರೇ ಅಮ್ಮಯ್ಯ? ಈ ನಮ್ಮ ಜಯಮ್ಮ ಇದ್ದಾಳಲ್ಲ ನನ್ನ ಸೊಸೆ, ಅವ್ರ ತವ್ರ ಮನೆಯವಳು ಇವಳು ಸಾಕಮ್ಮ. ನೀನ್ ಯಾವ ಊರು? ಓ ಹೌದಾ, ನಂದು ಅದೇ ಊರೇ ಕಣಕ್ಕ. ಈಗ ಮೊನ್ನೆ ಒಂದು 15 ದಿವಸ ಆಯ್ತು ಆ ಊರಾಗ ಬಂದು. ನನ್ನವೇ ತಟ್ಟಿ. ಹಾ, ತಟ್ಟಿ ಬೇಕೇ ನಿನಗೆ? ಹ್ಞೂ ಕಣೆ ಅಮ್ಮಯ್ಯ. ಹೆಂಗೆ ಜೊತೆ ತಟ್ಟಿ? ಹಾ, ಜಾಸ್ತಿ ಏನಿಲ್ಲ ಕಣಕ್ಕ, 25 ರೂಪಾಯಿ ಜೊತೆ ಅಷ್ಟೇನೆ. ಹಾ, ಎಷ್ಟು ಕೊಡೋಣ? 25 ರೂಪಾಯಿ? ಅಯ್ಯೋ, ಯಾಕೆ ಆಟೊಂದು ಹೇಳ್ತೀಯ ಹೇಳೆ ಅಮ್ಮಯ್ಯ? ಹಾ, ಕಮ್ಮಿ ಮಾಡ್ಕೊಂಡು ಕೊಡು. ನಮ್ಮ ತಗುನು ತಟ್ಟಿದ್ವು ಎಲ್ಲ ಕಿತ್ತೋಗ್ಯವೆ. ಯಾರನ್ನ ತಟ್ಟಿಯರ್ ಬಂದ್ರೆ ತಕಮನ ಅಂತ ನೋಡ್ತಿದ್ದೆ, ಹೆಂಗೋ ಅದ್ಲಾಗೆ ನೀವು ಬಂದೇ ಇದ್ರ. ಹಾ, ಹೆಂಗ್ ಹೇಳು, ಹೆಂಗ್ ಕೊಡ್ತೀಯ? ಇಲ್ಲ ಕಣಕ್ಕ, ಒತ್ಕೊಂಡು ಮಾರೋದಲ್ವೇ, 25 ರೂಪಾಯಿ ಕಮ್ಮಿ ಕೊಡಕ್ಕಾಗಲ್ಲ. ಹಾ, ನಮಗೂ ಒಂದಿಟ್ಟು ಹುಟ್ಬೇಕಲ್ಲ ಒತ್ಕೊಂಡು ಮಾರೋದಕ್ಕೆ. ಹಾ, ಅದಕ್ಕೇನೆ. ಹಾ, ಜಾಸ್ತಿ ಏನು ಹೇಳಿಲ್ಲ ನಾನು, ಎಲ್ಲರಿಗೂ ಕೊಟ್ಟಷ್ಟೇ ಹೇಳ್ತಾ ಇದ್ದೀನಿ. ಯಾಕೆ ಸುಳ್ಳು ಹೇಳ್ತೀಯ ಸಣ್ಣಿ? ಪಕ್ಕದೂರಾಗೆ ಘನವಾಗಿ 10 ರೂಪಾಯಿಗೆ ಎರಡು ಕೊಟ್ಟು ಬಂದೆ, ಪಾಪ ಇಲ್ಲಿ ಮಾತ್ರನ 25 ರೂಪಾಯಿ ಜೊತೆ ಅಂತ ಹೇಳ್ತಾ ಇದ್ಯಾ, ಯಾಕೆ ಸುಳ್ಳು ಹೇಳ್ತೀಯಾ? ಏನು ಪಕ್ಕದೂರಾಗೆ ಈ 10 ರೂಪಾಯಿಗೆ ಎರಡು ಕೊಟ್ಟು ಬಂದ್ಲಾ? ಏನೇ ಸಾಕಮ್ಮ ಹಿಂಗೆ ಹೇಳ್ತಾ ಇದ್ಯಾ? ನಿಜಾನ ನೀನ್ ಹೇಳ್ತಾ ಇರೋದು? ಮತ್ತೆ ನನಗೆ ಮಾತ್ರ 25 ರೂಪಾಯಿ ಜೊತೆ ಅಂತ ಹೇಳ್ತಾ ಇದ್ದಾಳೆ ಇವಳು. ಹಾ ಕಣಕ್ಕ. ಏ ಸಣ್ಣಿ, ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ವ್ಯಾಪಾರ ಮಾಡ್ತೀಯ? ಏ ಅಲ್ಲ, ಎಲ್ಲಿ 10 ರೂಪಾಯಿ ಕೊಟ್ಟು ಇಲ್ಲಿ 25 ರೂಪಾಯಿ ಕೊಡ್ತಾ ಇದೆಯಲ್ಲ. ಪಾಪ ಅವ್ರು ಗೊತ್ತಿರೋರೇನೆ, 10 ರೂಪಾಯಿ ಜೊತೆ ಮಾಡ್ಕೊಂಡು ಕೊಡು ಸುಮ್ಮನೆ. ಯಾಕೆ ಸಾಕಮ್ಮ, ಯಾಕೆ ಹಿಂಗೆ ಸುಳ್ಳು ಸುಳ್ಳು ಹೇಳ್ತಾ ಇದ್ಯಾ? ನಾನು ಯಾವಾಗ ಕೊಟ್ಟೆ? ಏನೋ ನಮ್ಮೂರಾಗೆ ಅಂತೇಳಿ 20 ರೂಪಾಯಿ ಜೊತೆ ಮಾರಿದೆ ಅಷ್ಟೇನೆ. ಇಲ್ಲಿ ಬೇರೆ ಊರಾಗೆಲ್ಲನ ಅದಕ್ಕಿಂತ ಕಮ್ಮಿ ಕೊಡಕ್ಕಾಗಲ್ಲ, 25 ರೂಪಾಯಿ ಜೊತೆ ಅಷ್ಟೇನೆ. ಹಾ, ಸುಮ್ಮನಿರ್ತೀಯಾ? ಬೇಕು ಅಂದ್ರೆ 1 ರೂಪಾಯಿನ 2 ರೂಪಾಯಿನ ಕಮ್ಮಿ ಮಾಡ್ಕೋಬೋದು ಅಷ್ಟೇನೆ. ಅದು ಬಿಟ್ಬಿಟ್ರೆ ಈಗ 10 ರೂಪಾಯಿ ಜೊತೆ ಯಾರು ಕೊಡಲ್ಲ. ನಾನು ಯಾವಾಗಲೇ ಕೊಟ್ಟೆ ಪಕ್ಕದೂರಾಗೆ? ಕೊಟ್ಟು ಬಂದಲ್ಲಿ ನನ್ನ ಎದುರಿಗೆ ನಾನೇ ತಾನೇ ತಟ್ಟಿ ಹೊತ್ಕೊಂಬರೋದು ನಿನ್ನವ. ಹಾ, ಇಲ್ಲಿ ಮಾತ್ರ ನಾ ಜಾಸ್ತಿ ಹೇಳ್ತೀಯಲ್ಲ, ಯಾವ ಕೈ ಗೊತ್ತಾಗಲ್ಲ ಅಂತಾನ. ಹಾ, ಯಾಕೆ ಯಾಕೆ ಸಣ್ಣ ಅಂಬಳೆ, ನನಗೂ ಗೊತ್ತಾಗುತ್ತೆ ಕಣೆ, ನಿನ್ಗೇನೆ ಎರಡರಷ್ಟು ವಯಸ್ಸಾಗೈತೆ, ನನಗೆ ಗೊತ್ತಾಗಲ್ಲ ಅಂತಾನ ಹಿಂಗೆ ಯಾಮರ್ಸಕ್ ಬತ್ತೀಯ? 10 ರೂಪಾಯಿ ಜೊತೆ ಕೊಟ್ಟು ಬೇರೆ ಊರಾಗೆಲ್ಲನ ಇಲ್ಲಿ ಮಾತ್ರ 25 ರೂಪಾಯಿ ಕಮ್ಮಿ ಕೊಡಕ್ಕಾಗಲ್ಲ ಅಂತೀಯೇನೆ? ಹಾ, ನಿನ್ ತಟ್ಟಿನೂ ಬೇಡ ನೀನು ಬೇಡ, ತಗೊಂಡು ಓದ್ಕೊಂಡು ಆಸೆಗೆ ಹೋಗು ಸುಮ್ಮನೆ. ಹಾ, 25 ರೂಪಾಯಿ ಅಂತೆ, 25 ರೂಪಾಯಿ, 10 ರೂಪಾಯಿ ಎಲ್ಲಿ ಎಲ್ಲಾರು ತಗೊಂಡು ಒಂದೇ ವ್ಯಾಪಾರ ಮಾಡಬೇಕು, ಎರಡು ವ್ಯಾಪಾರ ಮಾಡಬಾರ್ದು. ಸರಿ ಅವತ್ತು ಆಗ್ಬೇಕು ಸಣ್ಣಿಗೆ. ಹೋಗಿ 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 ಕಣಜ್ಜಿ, ಇನ್ನೊಂದೇ ನನ್ನೇ ಏನಿಸ್ತಾಳೆ. ಅಜ್ಜಿ, ಈ ಸಾಕಮ್ಮನ ಮಾತು ಕೇಳ್ಕೋಬೇಡ. ನಾನು ಬೇಕು ಅಂದ್ರೆ 2 ರೂಪಾಯಿ ಕಮ್ಮಿ ಮಾಡ್ಕೊಂಡು 23 ರೂಪಾಯಿ ಜೊತೆ ಮಾಡ್ಕೊಂಡು ಕೊಡ್ತೀನಿ ನೋಡು. ತಾಮಂಗಿದ್ರೆ ತಗ, ಅದಕ್ಕಿಂತ ಕಮ್ಮಿ ಆಗಲ್ಲ. 10 ರೂಪಾಯಿ ಜೊತೆ ಎಲ್ಲಿ ಬತ್ತವಜ್ಜಿ? ನೀನ್ ಏನಜ್ಜಿ ಹಿಂಗೆ ಹೇಳ್ತಾ ಇದ್ಯಾ? ನಮ್ಮ ಮಾಡಿರೋ ಕೂಲಿನಾದ್ರೂ ಬೇಡವಾ? ಈ ಸಾಕಮ್ಮನ ಮಾತು ಕೇಳ್ಕೊಂಡು ನೀನು ಹಂಗೆ ಮಾತಾಡ್ತಾ ಇದೆಯಲ್ಲ, ನಿನಗೂ ಗೊತ್ತಾಗುತ್ತೆ ಅಂತ ನನಗೂ ಚೆನ್ನಾಗಿ ಗೊತ್ತು. ನಿನ್ನೆ ನಾವೇನು ಯಾಮಾರಿಸ್ತಿಲ್ಲ ಕಣಜ್ಜಿ, ನಿಜವಾಗ್ಲೂ 23 ರೂಪಾಯಿ ಕೊಡ್ತೀನಿ ತಗ. ಎರಡ ಏನು ಬೇಡ, ತಗೊಂಡೋಗ ಸಕ್ಕೆ. ಓಹೋ, ಅಲ್ಲ, ಒಂದೂರಾಗೆ ಎರಡು ವ್ಯಾಪಾರ ಮಾಡ್ತೀನಿ, ಅಲ್ಲೊಂಥರ ವ್ಯಾಪಾರ ಇಲ್ಲೊಂಥರ ವ್ಯಾಪಾರ, ಎಲ್ಲಾರ್ಗು ಒಂದೇ ಥರ ಕೊಡಬೇಕು, ಮಕ ನೋಡ್ಕೊಡಂಗಿಲ್ಲ. ಓ, ನನಗೇನು ಗೊತ್ತಾಗಲ್ಲ ಅಂದ್ಕೊಂಡಿದ್ಯಾ ವ್ಯಾಪಾರ ಮಾಡೋದು? ನನಗೂ ಗೊತ್ತೈತಿ ತಟ್ಟಿ ರೇಟು ಎಷ್ಟು ಅಂತಾನ. ಓಹೋ, ಬಂದ್ಬಿಟ್ಲು ಇಲ್ಲಿ 25 ರೂಪಾಯಿ ಅಂತ ಹೇಳ್ಕೊಂಡು. ನೋಡಿ, ನಿನ್ ಜೊತೆಗೆ ಒತ್ಕೊಂಬತ್ತಾಳಲ್ಲ ಸಾಕಮ್ಮ, ಅವಳೇ ಹೇಳ್ತಾ ಇದ್ದಾಳೆ 10 ರೂಪಾಯಿ ಜೊತೆ ಕೊಟ್ಟೆ ಪಕ್ಕದೂರಾಗೋ ಎಲ್ಲ ಅಂತಾನ. ಹಾ, ಓ, ನನಗೇನು ಗೊತ್ತಾಗಲ್ಲ ಅಂತಾನ ಹಿಂಗೆ ಸುಳ್ಳು ಸುಳ್ಳು ಹೇಳ್ತಾ ಇದೆಯಾ, ಜಾಸ್ತಿ ರೇಟ್ ಹೇಳ್ತಾ ಇದೆಯಾ? ಹ್ಞೂ, ಈ ಆ ಕಡೆಗೆ ಈ ಪಕ್ಕದೂರೆ ನಿಮ್ಮ ಊರು ಬಿಟ್ಟು ಇನ್ನೊಂದು ಊರು ಐತಲ್ಲ, ಅಲ್ಲಿ 10 ರೂಪಾಯಿ ಜೊತೆನೆ ಕೊಟ್ಟಿದ್ದು. ಅಲ್ವೇನೆ ಸಣ್ಣಿ? ಪಾಪ 10 ರೂಪಾಯಿ ಜೊತೆ ಕೊಟ್ಟು ನಡಿ ಹೋಗೋಣ. ಎರಡು ವ್ಯಾಪಾರ ಮಾಡಬಾರ್ದು, ಎಲ್ಲ ತಗುನು ಎಲ್ಲಾರ್ಗು ಒಂದೇ ರೇಟ್ ಇಕ್ಬೇಕು. ಪಾಪ ಅಜ್ಜಿ ಅಂತಾನ ಗೊತ್ತಾಗಲ್ಲ ಅಂತಾನ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳ್ತಾರೆ ನೀ ಸಣ್ಣಿ. ವ್ಯಾಪಾರ ಮಾಡಾರ್ತಾಗೆ ನಿಯತ್ತಾಗಿರ್ಬೇಕು, ಅವಾಗ್ಲೇನೆ ಕೈ ಬೈ ಎತ್ತೋದು ವ್ಯಾಪಾರ ಅಲ್ವೇನಜ್ಜಿ? ಕಣೆ ಸಾಕಮ್ಮ, ಸರಿಯಾಗಿ ಹೇಳ್ದೆ ನೋಡು. ಹಾ, ಇವಳು ಯಾರು? ಅಲ್ಲ ಅಲ್ಲ ಕಣೆ ಅಮ್ಮಯ್ಯ, ತಟ್ಟಿ ವ್ಯಾಪಾರ ಮಾಡಕ್ಕೆ ನಿನಗೆ ಗೊತ್ತೈತಾ? ವ್ಯಾಪಾರ ಮಾಡ್ಬೇಕಾದ್ರೆ ನಿಯತ್ತಾಗಿರ್ಬೇಕು, ಎಲ್ಲಾರ ತಗುನು ಒಂದೇ ವ್ಯಾಪಾರ ಮಾಡ್ಬೇಕು, ಎರಡೆರಡು ವ್ಯಾಪಾರ ಮಾಡಬಾರ್ದು, ಅವ್ರಿಗೊಂದು ಇವ್ರಿಗೊಂದು ಅಮ್ಮಂಗೆ. ಹಾ, ಹಿಂಗಾದ್ರೆ ನೀನು ತಟ್ಟಿ ಮಾರ್ದು ಮಾರಿ ಉದ್ಧಾರ ಆದಂಗೆನೆ. ತಟ್ಟಿ ಹೊತ್ಕೊಂಡು ನಡಿ ನಡಿ, ಇನ್ನೊಬ್ರು ಯಾರನ್ನ ಬರ್ತಾರೆ ಅವ್ರ ತಕ್ತಾ ಅಂತೀನಿ.
ನಾನೇನು ನಮ್ಮ ಜಯಮ್ಮನ ತವ್ರ ಮನೆಯವಳು ಅಲ್ವೇ ಸಾಕಮ್ಮ ಅಂತ ಹೇಳಿ ಮಾತಾಡ್ತೆ ತಟ್ಟಿ ತಾಮನ ಅಂತಾನ. ಇವಳು ಬೊಂಬಾಯಿ ರೇಟ್ ಹೇಳ್ತಾರೆ, ಬೊಂಬಾಯಿ ರೇಟ್. ತಗೊಂಡೋಗಿ ಸಾಕಮ್ಮ, ಹೊತ್ಕೊಂಡು ತಾನು ನಡಿ. ಅಯ್ಯೋ ಅಜ್ಜಿ, ಈ ಸಾಕಮ್ಮನ ಮಾತು ನಂಬೇಡ. ನಿಜವಾಗ್ಲೂ ನಾನು 25 ರೂಪಾಯಿನೇ ಕೊಟ್ಟಿರೋದು. 2 ರೂಪಾಯಿ ಕಮ್ಮಿ ಮಾಡ್ಕೊಂತೀನಿ ಅಂತ ಹೇಳಿನಲ್ಲ. ಈ ಸಾಕಮ್ಮ ಇಲ್ದಿರೋದೆಲ್ಲ ಜಗಳ ತಂದಿಕ್ತಾ ಇದ್ದಾಳೆ. ಇಲ್ಲ ಕಣಜ್ಜಿ, ದೇವರಾಣೆಗೂ ನಾನು 10 ರೂಪಾಯಿ ಜೊತೆ ಯಾರಿಗೂ ಕೊಟ್ಟಿಲ್ಲ. 10 ರೂಪಾಯಿ ಕೊಟ್ಟರೆ ನನಗೆ ಹೊಟ್ಟೆ ಪಾಡು ನಡೆಯುತ್ತೇನಜ್ಜಿ? ಹಾ, ಆ ಸಾಕಮ್ಮನ ಮಾತು ನಂಬ್ತಿದ್ಯಲ್ಲ ಅಜ್ಜಿ. ನಾನು ನಿಜವಾಗ್ಲೂ ಯಾರಿಗೂ ಕೊಟ್ಟಿಲ್ಲ 10 ರೂಪಾಯಿ ಜೊತೆ ಹಂಗೆ. ಮತ್ತೆ ನಿನ್ ಜೊತೆಗೆ ಇದ್ದಾಳೆ ತಾನೆ? ಅವಳೇ ತಾನೆ ತಟ್ಟಿ ಹೊತ್ಕೊಂಡು ತಿರ್ಗಾಡ್ತಿರೋದು ನಿನ್ ಜೊತೆಗೆ? ಅವಳೆ ಯಾಕೆ ಸುಳ್ಳು ಹೇಳ್ತಾಳೆ? ಹಾ, ಅವಳು ನಮಗೆ ಗೊತ್ತು ಚೆನ್ನಾಗಿ, ಅದಕ್ಕೇನೆ ನಿಜ ಹೇಳ್ತಾ ಇದ್ದಾಳೆ. ಹಾ, ನೀನ್ ಯಾರು ಅಂತ ನನಗೆ ಗೊತ್ತಿರ್ಲಿಲ್ಲ. ಏ ಸಾಕಿ, ಯಾಕೆ ಹಿಂಗ್ ಸುಳ್ಳು ಬುಗ್ಲಿತ್ತೀಯಾ? ಹಾ, ವ್ಯಾಪಾರನೆಲ್ಲ ಯಾಕೆ ಹಾಳು ಮಾಡ್ತಾ ಇದೀಯ ನೀನು? ಹಾ, ಬಾಯಿ ಮುಚ್ಕೊಂಡು ನಿಂತ್ಕೊಂಡು ಹೋಗಕ್ಕಾಗಲ್ವೇ ನಿನ್ಗೆ? ಎಷ್ಟೈತೆ ತಟ್ಟಿ ಹೊತ್ಕೊಂಬರೋದು ಅಷ್ಟೇನೆ. ನೀನು ರೇಟು ಪಾಟು ಹೇಳಂಗಿಲ್ಲ, ಮುಚ್ಕೊಂಡು ತಟ್ಟಿ ಹೊತ್ಕೊಂಬರ್ಬೇಕು. ಯಾಕೆ ಇಲ್ದೇ ಇರೋದೆಲ್ಲ ಈ ಸುಳ್ಳು ಸುಳ್ಳು ಬೊಗ್ಳ್ತಾ ಇದೆಯಾ ಇಲ್ಲಿ? ಹಾ, ನಾನೆಲ್ಲಿ ಸುಳ್ಳು ಹೇಳ್ದೆ? ಅಯ್ಯೋ, ಇರೋ ಸತ್ಯನೇ ಹೇಳ್ತಾ ಇದ್ದೀನಿ, ನಾನೇ ಸುಳ್ಳು ಹೇಳ್ತಿಲ್ವಲ್ಲ. ನೀನು ಅಲ್ಲಿ ಹಂಗೆ ತಾನೇ ಕೊಟ್ಟಿದ್ದು ಪಕ್ಕದೂರಾಗೆ. ಆ ಊರಾಗ ಒಂದು ವ್ಯಾಪಾರ, ಇಲ್ಲೊಂದು ವ್ಯಾಪಾರನ ಇರೋದು? ಒಂದೇ ಒಂದು ಮೈಲಿ ಏನೋ ಐತೆ ಅಷ್ಟೇ ಆ ಊರು. ಹಾ, ಅಲ್ಲ, ಆ ಊರಾರೇನ ತಟ್ಟಿ ತಾಂಡಿರೋ ಇಲ್ಲಿ ಬಂದು ಈ ಅಜ್ಜಿಗೆ ಹೇಳಿರಿ, ಈ ಅಜ್ಜಿ ಎಷ್ಟು ಬೈಕೆಮಲ್ಲ. ಅದಕ್ಕೆ ಮತ್ತೀಗ ಇರೋ ಸತ್ಯನ ಹೇಳ್ಬೇಕು ಅಂತ ಹೇಳೋದು. ಹಾ, ನೀ ಎತ್ತಾಗಿದೆ, ಆ ದೇವರು ಕಾಪಾಡ್ತಾನೆ. ಅಯ್ಯೋ, ನನ್ನ ವ್ಯಾಪಾರನೆಲ್ಲ ಹಾಳು ಮಾಡ್ತಾ ಇದೆಯಲ್ಲ ಸಾಕಿ, ಇಲ್ದಿರೋದೆಲ್ಲ ಸುಳ್ಳು ಸುಳ್ಳೆಲ್ಲ ಬೊಗಳಿ. ಹಾ, ನಡಿಯ ನೀನು, ನನ್ನ ಜೊತೆಗೆ ಬರಲೇಬೇಡ ನೀನು. ಅಲ್ಲ, ವ್ಯಾಪಾರನೆಲ್ಲ ಹಾಳು ಮಾಡಿಕ್ಕಿ ನಾನು ಇವತ್ತು ಸುಮ್ಮನೆ ತಟ್ಟಿ ಹೊತ್ಕೊಂಬಂದಿದ್ದ ದಂಡ ಮಾಡ್ತೀಯಲ್ಲೇ, ಬಿಸ್ಲಾಗ ತಟ್ಟಿ ವ್ಯಾಪಾರ ಮಾಡೋದ್ನು. ಹಾ, ಅಯ್ಯೋ ನಡಿ ನಡಿ, ಆ ಅಜ್ಜಿಗೆ ಬ್ಯಾಡವಂತೆ, ನಡಿ ಮುಂದಕ್ಕೆ ಹೋಗೋಣ, ನಡಿ ಒತ್ಕೊಂತೀನಿ. ನೀನೇನು ಒತ್ಕೊಂಬದ್ ಬೇಡ, ನಾನೇ ಒತ್ಕೊಂಡು ಹೋಗ್ತೀನಿ ತತ್ತ. ನೀನು ನಡಿ, ನೀನು ನನ್ನ ಜೊತೆಗೆ ಬರಬೇಡ. ಹೋಗಿ ಹೋಗಿ ನಾನು ನಿನ್ನಂತಣ್ಣ ಕರ್ಕೊಂಬಂದಲ್ಲ, ನನ್ನ ವ್ಯಾಪಾರ ಹಾಳು ಮಾಡ್ತೀಯಲ್ಲಿ ನೀನು ಮನೆಯಾಳಿ. ನನ್ನ ತಟ್ಟಿನ ನಾನೇ ಒತ್ಕೊಂಡು ಹೋಗ್ತೀನಿ. ನಿನ್ನಂತಣ್ಣ ನನ್ನ ಜೊತೆಗೆ ಇಕ್ಕೊಂಡ್ರೆ ಅಷ್ಟೇನೆ, ಮಣ್ಣು ತಿನ್ಬೇಕಾಗುತ್ತೆ ಒಟ್ಟಿಗೆ ನಾನು. ಅಯ್ಯೋ ಕೊಡೆ, ನಾನೇ ಒತ್ಕೊಂಬತ್ತೀನಿ, ನೀನ್ ಯಾಕೆ ಒತ್ಕೊಂತ ಇದೀಯಾ? ಬೇಕಾಗಿಲ್ಲ, ನನ್ನ ತಟ್ಟಿನ ನಾನೇ ವ್ಯಾಪಾರ ಮಾಡ್ಕೊಂಡು ಹೋಗ್ತೀನಿ, ನೀನು ಹೋಗ್ತಾ ಇರು ನೀನು ಪಾಡಿ ನೀನು. ನಿನ್ನೇನಾದ್ರೂ ಕರ್ಕೊಂಡು ಹೋದ್ರೆ ಅಷ್ಟೇನೆ, ಒಂದ್ ತಟ್ಟಿನೂ ವ್ಯಾಪಾರ ಆಗಲ್ಲ ಇವತ್ತು. ನೋಡ್ದೇನೆ ಸಾಕಮ್ಮ, ಹಾ, ಇವಳು ದೌಲತ್ತ ಹೆಂಗೈತಿ ಅಂತ. ನೀನು ಹೋಗಿ ಹೋಗಿ ಇವಳ ಜೊತೆಗೆ ತಟ್ಟಿ ಹೊತ್ಕೊಂಡ್ ಬಂದಿದ್ಯಲ್ಲೇ. ಹಾ, ನಿಯತ್ತಿಲ್ದ ಜೊತೆಗೆ ಏನ್ ಮಾಡೋದಕ್ಕ, ಹೊಟ್ಟೆ ಪಾಡ್ ನಡಿಬೇಕಲ್ಲ. ಏನೋ ಒಂದಿಟ್ಟು ದುಡ್ಡು ಕೊಡ್ತೀನಿ ಅಂದ್ಲು, ಹೊತ್ಕೊಂಬಂದ್ರೆ ಅದಕ್ಕೆ ಹೊತ್ಕೊಂಬಂದೆ. ಹಾ ನೋಡು, ಇಲ್ಲಿಗಾನ ಬಂದಿದ್ವಿ, ನನ್ನೇ ಬಿಟ್ಟು ಹೊರಟೋಗ್ತಾ ಇದ್ದಾಳೆ. ಸರಿ, ನಾನು ಊರಿಗೆ ಹೋಗ್ತೀನಿ, ಯಾವ್ದಾನ ಗಾಡಿ ಪಾಡಿ ಸಿಕ್ಕಿರ, ಇಲ್ಲಾಂದ್ರೆ ಬಸ್ಸಿಗಾದ್ರೂ ಹೋಗ್ತೀನಿ ಸುಮ್ಮನೆ. ಹಾ, ಅಯ್ಯೋ ಬಾರಿ, ಒಂದಿಟ್ಟು ಕಾಪಿನೋ ಯಾತನ ಉಂಡ್ಕೊಂಡು ಯಾತನ ಹೋಗಿವಂತೆ, ಪಾಪ ಇಷ್ಟು ದೂರ ಬಂದಿದ್ಯಾ. ಸರಿ ನಡಿಯಕ್ಕ. ಹಾ, ಹೆಂಗ್ ಗೊತ್ಲಾಗೆ ಈ ಊರಿಗೆ ಬಂದಿದ್ದು ಒಂಥರ ಒಳ್ಳೇದೇ ಆತು. ಜಯಮ್ಮ ಏನ್ ಮಾಡ್ತಾಳೆ? ಜಯಮ್ಮ ಇಲ್ಲ, ಹೊಲ್ದಕ್ಕೆ ಹೋಗ್ಯಾಳ ಅವಳು ಬುತ್ತಿ ಹೊತ್ಕೊಂಡು. ಜಯಮ್ಮ ಸೊಸೆ ಇದ್ದಾಳೆ, ಶ್ರೀದೇವಿ, ಅದೇ ರಂಗಮ್ಮನ ಮಗಳು. ಬಾ, ಉಂಡ್ಕೊಂಡು ಹೋಗಿವಂತೆ. ಹೆಂಗೋ ಸದ್ಯ ತಟ್ಟಿ ಹೊತ್ಕೊಂಡು ಹೋಗೋದ್ರಿಂದ ನಾನು ತಪ್ಪಿಸ್ಕೊಂಡಲ್ಲ. ಏನೋ ಐದಾಳೆ ಅಂತಾನ ಊರೂರು ಸುತ್ತರಿತಾಳೆ, ಒಂದೂರು ಬಿಡಲ್ಲ ಹಂಗೆ ಸುತ್ತರಿತಾಳೆ. ಈಗ <laughs> ಅವಳೇ ಬೇಡ ಅಂತ ಹೇಳೋದ್ಲು, ಇನ್ನು ನನಗಿನ್ನೇನು ಭಯ. <laughs> ಜಯಮ್ಮನ ಮನೆಗೆ ಉಂಡು, ಹಾ, ಯಾವ್ದಾನ ಬಸ್ಸಿಗೋ ಇಲ್ಲಾಂದ್ರೆ ಯಾವ್ದಾನ ಗಾಡಿ ಪಡಿ ಹೋದ್ರೆ ನಮ್ಮೂರ್ ಕಡೆಗೆ ಅದ್ಕೊಂಡು ಹೋಗ್ಬಿಡ್ತೀನಿ. ನಮ್ಮೂರಿಂದ ಈ ಜಯಮ್ಮರೂರ್ಗನ ನಡ್ಕೊಂಡೆ ಬಂದಿದೀವಲ್ಲ, ಊರೂರು ತಿರ್ಕೊಂಡು ತಟ್ಟಿ ಹೊತ್ಕೊಂಡು ವ್ಯಾಪಾರ ಮಾಡ್ಕೊಂಡು. ಅಯ್ಯಪ್ಪ, ಸದ್ಯ <laughs> ನನಗೆ ಆ ತಟ್ಟಿ ಹೊತ್ಕೊಂಬ ಹೋಗೋದ್ರಿಂದ ಕಾಟ ತಪ್ತಾ ಬೀಳ್ ತಪ್ತಲ್ಲ ಈ ಸಣ್ಣಿದು.